ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ಸುದ್ದಿಯಲ್ಲಿದ್ದಂಥ ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ಗಳು ಬಂದಿತ್ತು. ಜೊತೆಗೆ ಡ್ಯೂರಿಂಗ್ the market ಕೂಡ ಹಲವಾರು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಅದರ ನಂತರ ಅವುಗಳ ಪರ್ಫಾರ್ಮೆನ್ಸ್ ಹೇಗಿದೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ ಬರೋದಾದ್ರೆ ಕೋಲ್ ಇಂಡಿಯಾ. ಇವತ್ತು ಒಂದು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೋಲ್ ಇಂಡಿಯಾದಲ್ಲಿ ಕಂಡು ಬಂದಿದೆ. ಕೋಲ್ ಇಂಡಿಯಾ ಹಾಗೂ ಬಿ ಎಚ್ ಎಲ್ ಈ ಎರಡು ಸ್ಟಾಕ್ಗಳು ಸುದ್ದಿಯಲ್ಲಿದ್ವು. ಕಾರಣ, ಈ ಎರಡು ಸ್ಟಾಕ್ಗಳು ಜಾಯಿಂಟ್ ವೆಂಚರ್ ಅನ್ನ ಮಾಡ್ಕೊಂಡಿದೆ. ಸೊ ನೀವು ಇಲ್ಲಿ ನೋಡಬಹುದು, Coal India signs joint venture agreement with B H L to undertake coal. Especially ಅಮೋನಿಯಂಗೆ ಸಂಬಂಧಪಟ್ಟಂತೆ ಜಾಯಿಂಟ್ ವೆಂಚರ್ ಅನ್ನ ಈ ಎರಡು ಕಂಪನಿಗಳು ಮಾಡ್ಕೊಂಡಿದೆ. ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕೊನೆಯಲ್ಲಿ ಒಂದು ಸ್ಪೈಕ್ ಕೂಡ ಕಂಡು ಬಂದಿದೆ. ಇದಕ್ಕೆ ಕಾರಣ, ನಾನು ಈ ಹಿಂದೆ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ, especially M S C I index ಬಗ್ಗೆ. ಅದರಲ್ಲಿ ಬಿ ಎಚ್ ಎಲ್ ಕೂಡ ಇತ್ತು. ಇವತ್ತು M S C I index ನ ಇನ್ಕ್ಲೂಷನ್ ಜಾರಿಯಾಗಿದೆ. ಅದರಲ್ಲೂ last thirty minutes trading session include ಆಗಿರುತ್ತೆ ಮೂರು ಗಂಟೆ ನಂತರ. ಹಾಗಾಗಿನೇ ಹಲವಾರು ಸ್ಟಾಕ್ಗಳಲ್ಲಿ ಇವತ್ತು ಕೊನೆ ಮೂಮೆಂಟ್ ಅಲ್ಲಿ, ಎಸ್ಪೆಷಲಿ ಈ ಎಂ ಎಸ್ ಸಿ I ಇಂಡೆಕ್ಸ್ಗೆ ಇನ್ಕ್ಲೂಡ್ ಆದಂತಹ ಸ್ಟಾಕ್ಗಳಲ್ಲಿ ಕೊನೆ ಮೂಮೆಂಟ್ ಅಲ್ಲಿ ಒಂದು ಸ್ಪೈಕ್ ಕಂಡು ಬಂದಿದೆ. ಅದಕ್ಕೆ ಪ್ರಮುಖ ಕಾರಣನೇ ಅದು. ಈ ಸ್ಟಾಕ್ ಅಲ್ಲೂ ಕೂಡ ಲಾಸ್ಟ್ ಟೆನ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ಒಂದು ಸ್ಪೈಕ್ ಕಂಡು ಬಂದಿದೆ, ನೋಡಬಹುದು. ಸೊ ಎರಡು ಸ್ಟಾಕ್ಗಳು ಈ ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿದ್ದು ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ಗಳಲ್ಲಿ ಕಂಡು ಬಂದಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ನಾವು ಬರೋದಾದ್ರೆ ವೀನಸ್ ಪೈಪ್ಸ್ ಅಂಡ್ ಟ್ಯೂಬ್ಸ್. ಈ ಕಂಪನಿ ಫಿಟ್ಟಿಂಗ್ಸ್ ಗೆ ಸಂಬಂಧಪಟ್ಟಂತೆ ಬಿಸ್ನೆಸ್ಗೆ ಎಂಟರ್ ಆಗಿದೆ. ಜೊತೆಗೆ ತನ್ನ ಕೆಪಾಸಿಟಿ ಎಕ್ಸ್ಪಾನ್ಷನ್ ಕೂಡ ಮಾಡ್ಕೊಂಡಿದೆ ಫಿಟ್ಟಿಂಗ್ಸ್ ಅಲ್ಲಿ. ಸೊ ಹಾಗಾಗಿ ಇವತ್ತು ಸ್ಟಾಕ್ ಅಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ, ನೋಡಬಹುದು. ಹಾಗೆ ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಮೂರ್ ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ ಎರಡ್ ಸಾವಿರದ ಇಪ್ಪತ್ತೆರಡರ ಮೇನಲ್ಲಿ. ಇಲ್ಲಿವರೆಗೂ four forty five percent returns ಅನ್ನು ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹೊಸ ಬಿಸ್ನೆಸ್ಗೂ ಕೂಡ ಈಗ ಎಂಟರ್ ಆಗಿದೆ. Next U P L. U P L ಅಲ್ಲಿ ನೋಡಬಹುದು, ಇವತ್ತು ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ಆಕ್ಚುಲಿ ಸ್ವಲ್ಪನೇ ಡೌನ್ ಫಾಲ್ ಕಂಡು ಬಂದಿದೆ ಈ ಸ್ಟಾಕ್ ಅಲ್ಲಿ. ಕಾರಣ, ಜಾಸ್ತಿ ಡೌನ್ ಫಾಲ್ ಕಂಡು ಬರಬೇಕಿತ್ತು, ಆ ರೀತಿಯ ನ್ಯೂಸ್ ಬಂದಿದೆ. ಯಾಕಂದ್ರೆ ಯು ಪಿ ಎಲ್ ಅನ್ನ ನಿಫ್ಟಿ ಫಿಫ್ಟಿಯಿಂದ ತೆಗಿತಿದ್ದಾರೆ. ಸೊ ನಿಫ್ಟಿ ಫಿಫ್ಟಿ ರೆಜಿಗ್ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ವರ್ಷದಲ್ಲಿ ಎರಡು ಸಲ ಆಗುತ್ತೆ. ಜೊತೆಗೆ ಈ ರೆಜಿಗ್ ಮಾರ್ಚ್ ಇಪ್ಪತ್ತೆಂಟಕ್ಕೆ ಜಾರಿ ಆಗುತ್ತೆ. ಸೊ ಮಾರ್ಚ್ ಇಪ್ಪತ್ತೆಂಟರವರೆಗೂ ಮಾತ್ರ ಈ ಸ್ಟಾಕ್ ನಿಫ್ಟಿ ಫಿಫ್ಟಿಯಲ್ಲಿ ಇರುತ್ತೆ. ಅದರ ನಂತರ ಬೇರೆ ಸ್ಟಾಕ್ ಇದರ ಜಾಗದಲ್ಲಿ ಆಡ್ ಆಗುತ್ತೆ. ಅದು ಯಾವುದು ಅಂತಂದ್ರೆ ಶ್ರೀರಾಮ್ ಫೈನಾನ್ಸ್ ಲಿಮಿಟೆಡ್. ಮೂರು ಪಾಯಿಂಟ್ ಏಟ್ ಪರ್ಸೆಂಟ್ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಈ ನ್ಯೂಸ್ನ ಕಾರಣಕ್ಕೆ. ನೀವು ಇಲ್ಲಿ ನೋಡಬಹುದು, Shriram Finance to replace U P L in Nifty fifty from March twenty eight. ಈ ನ್ಯೂಸ್ ನೆನ್ನೆನೆ ಬಂದಿತ್ತು. ಹಾಗಾಗಿ ಇವತ್ತು ಈ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಯಾಕಂದ್ರೆ ಇನ್ಫ್ಲೋ ಜಾಸ್ತಿ ಆಗುತ್ತೆ ಈ ಸ್ಟಾಕ್. ಅಂದ್ರೆ ಏನೀಗ ಮ್ಯೂಚುವಲ್ ಫಂಡ್ಗಳು, ಎಸ್ಪೆಷಲಿ ಡೈರೆಕ್ಟ್ ಫಂಡ್ಗಳು, ಅಂದ್ರೆ ಪ್ಯಾಸಿವ್ ಫಂಡ್ಸ್ ಅಂತ ಏನು ಕರಿತೀವಿ ನಾವು, ಇಂಡೆಕ್ಸ್ ಫಂಡ್ಗಳು, ಅವುಗಳಲ್ಲಿ ಅಂತ ಇನ್ವೆಸ್ಟ್ಮೆಂಟ್ ಅನ್ನ ಚೇಂಜ್ ಮಾಡಬೇಕಾಗುತ್ತೆ. ಯು ಪಿ ಎಲ್ ಅಲ್ಲಿ ಇನ್ವೆಸ್ಟ್ ಮಾಡಿರೋರು ತೆಗೆದು ಶ್ರೀರಾಮ್ ಫೈನಾನ್ಸ್ ಮೇಲೆ ಹಾಕ್ಬೇಕಾಗುತ್ತೆ. ಸೊ ಹಾಗಾಗಿ ಆ ಇನ್ಫ್ಲೋ ಸ್ಟಾಕ್ಗಳಿಗೆ ಬರುತ್ತೆ. ಸೊ ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನೋದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನೆಕ್ಸ್ಟ್ ಯು ಪಿ ಎಲ್ ಅಲ್ಲಿ ಔಟ್ ಫ್ಲೋ ಹೋಗುತ್ತೆ. ಸೊ ಇಲ್ಲಿ ನೆಗೆಟಿವ್ ನ್ಯೂಸ್ ಇದಕ್ಕೆ, ಬಟ್ ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತೆ ಅಂತ. ಹಾಗೆ ನಾವು ಲಾಂಗ್ ಟರ್ಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಮೂವತ್ಮೂರು ಪರ್ಸೆಂಟ್ ಡೌನ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಆಲ್ಮೋಸ್ಟ್ ಟ್ವೆಂಟಿ ಪರ್ಸೆಂಟ್ ಡೌನ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾ ಇರೋದಕ್ಕೆ ಈಗ ನಿಫ್ಟಿ ಫಿಫ್ಟಿಯಿಂದ ಎಕ್ಸಿಟ್ ಕೂಡ ಕೊಡ್ತಾ ಇರೋದು ಈ ಸ್ಟಾಕ್. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ B M L. B M L ಅಲ್ಲಿ ಇವತ್ತು three point seven percent down fall ಕಂಡು ಬಂದಿದೆ. ಎಸ್ಪೆಷಲಿ ಕೊನೆಯಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ ಇದರಲ್ಲಿ. ಆದ್ರೆ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಪಾಸಿಟಿವ್ ನ್ಯೂಸ್ ಬಂದಿತ್ತು. ನೋಡಬಹುದು, ಎಪ್ಪತ್ತೊಂದು ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಏನಂತ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರಲಿಲ್ಲ. ಕೊನೆಯಲ್ಲಿ ಇನ್ನೂ ಡೌನ್ ಫಾಲ್ ಜಾಸ್ತಿನೇ ಆಯಿತು. ನೆಕ್ಸ್ಟ್ ಬೊಂಡದ ಎಂಜಿನಿಯರಿಂಗ್ ಇವತ್ತು ಟೂ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಕಂಪನಿಗೆ ನೋಡಬಹುದು, ಎಂಬತ್ತೊಂದು ಕೋಟಿ ಆರ್ಡರ್ ಎನ್ ಎಲ್ ಸಿ ಇಂಡಿಯಾದಿಂದ ಸಿಕ್ಕಿದೆ. ಹಾಗಾಗಿ ಒಳ್ಳೆ ರಿಯಾಕ್ಷನ್ ಕೂಡ ಮಧ್ಯಾಹ್ನದ ನಂತರ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ರಿಸ್ಕಿ ಸ್ಟಾಕ್, ಸಾವಿರದ ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದು ಕೂಡ ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ. ಅಂದ್ರೆ ನೋಡಬಹುದು, ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. Next N B C C. N B C C ನಲ್ಲಿ ಇವತ್ತು ಟೂ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಎನ್ ಬಿ ಸಿ ಸಿಗೆ ಸಂಬಂಧಪಟ್ಟಂತೆ ಎರಡು ನ್ಯೂಸ್ ಬಂದಿದೆ. ಒಂದು, ಕಂಪನಿಗೆ ಆರ್ಡರ್ ಸಿಕ್ಕಿದೆ, ನೋಡಬಹುದು ನಾನೂರ ಐವತ್ತೊಂಬತ್ತು ಕೋಟಿ. ಜೊತೆಗೆ ಕಂಪನಿ ಡೆಲ್ಲಿಯಲ್ಲಿ ತನ್ನ ಕಮರ್ಷಿಯಲ್ ಸ್ಪೇಸ್ ಅನ್ನು ಕೂಡ ಈ ಆಕ್ಷನ್ ಮೂಲಕ ಮಾರಾಟ ಮಾಡಿದೆ. ಎರಡು ಕೂಡ ಒಳ್ಳೆ ನ್ಯೂಸ್ ಆಗಿತ್ತು. ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಕಂಡು ಬಂದಿದೆ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಸುಜ್ಲಾನ್ ಎನರ್ಜಿ ಇವತ್ತು ಐದು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಎಸ್ಪೆಷಲಿ ಇಲ್ಲೂ ಕೂಡ ಕೊನೆಯಲ್ಲಿ ರ್ಯಾಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಅಥವಾ ಇದಕ್ಕೆ ಸಂಬಂಧಪಟ್ಟಂತ ನ್ಯೂಸ್ ನೋಡಬಹುದು. ಮೂವತ್ತು ಮೆಗಾವ್ಯಾಟ್ ವಿಂಡ್ ಪವರ್ ಪ್ರಾಜೆಕ್ಟ್ ಕಂಪನಿಗೆ ಸಿಕ್ಕಿದೆ. ಬಟ್ ಸ್ಟಾಕ್ ಅಲ್ಲಿ ಏನಂತ ರಿಯಾಕ್ಷನ್ ಕಂಡು ಬಂದಿಲ್ಲ. ಬಟ್ ಕೊನೆಯಲ್ಲಿ ಒಳ್ಳೆ ಬೈಯಿಂಗ್ ಕಂಡು ಬಂದಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ ಸ್ಟಾಕ್. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. But risky stock. So risk ಇರುವಂತ ಕಡೆ ನಿಮ್ಮ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಮೇಲೆ ಡಿಸಿಷನ್ ತಗೊಳ್ಬೇಕಾಗುತ್ತೆ ಅಥವಾ ಕಡಿಮೆ ಇನ್ವೆಸ್ಟ್ಮೆಂಟ್ ಇಂದ ಅಲ್ಲಿ ಮುಂದುವರಿಬೇಕಾಗುತ್ತೆ. ಜಸ್ಟ್ ಒನ್ ಇಯರ್ ಅಲ್ಲಿ ಫೋರ್ ಫಿಫ್ಟಿ ಪರ್ಸೆಂಟ್ ರ್ಯಾಲಿ ಹೋಗಿದೆ ಅಂತ ಇನ್ವೆಸ್ಟ್ ಮಾಡಿದ್ರೆ ಡೌನ್ ಫಾಲ್ ಆದಾಗ ಭಯ ಪಡಬೇಕಾಗುತ್ತೆ. ಹಾಗಾಗಿ ರಿಸ್ಕ್ ಕೂಡ ಜಾಸ್ತಿನೇ ಇರುವಂತಹ company. So risk reward ratio ಅರ್ಥ ಮಾಡ್ಕೊಂಡು ಕಂಟಿನ್ಯೂ ಮಾಡಬೇಕಾಗುತ್ತೆ ಇಂಥ ಕಂಪನಿಗಳಲ್ಲಿ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಎಸ್ಪೆಷಲಿ ಇವತ್ತಿನ ಒಂದು I P O G P T health care ನ ಲಿಸ್ಟಿಂಗ್ ಇತ್ತು ಇವತ್ತು. ನೋಡಬಹುದು, ಸಿಕ್ಸ್ಟೀನ್ ಪರ್ಸೆಂಟ್ ಪ್ರೀಮಿಯಂಗೆ ಲಿಸ್ಟ್ ಆಗಿದೆ ಇವತ್ತು ಈ ಕಂಪನಿ. ಯಾರೆಲ್ಲ ಅಪ್ಲೈ ಮಾಡಿದ್ರೋ ಗೊತ್ತಿಲ್ಲ. ಅಪ್ಲೈ ಮಾಡಿರೋರಿಗೆ ಮೊದಲನೇ ದಿನ ಹತ್ತರಿಂದ ಹದಿನೈದು ಪರ್ಸೆಂಟ್ ಲಾಭವನ್ನ ಕೊಟ್ಟಿದೆ. ನೆಕ್ಸ್ಟ್ ಮ್ಯಾನ್ ಇಂಡಸ್ಟ್ರೀಸ್ ಇವತ್ತು ನಾಲ್ಕೂವರೆ ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಾರಣ ಐನೂರ ಐವತ್ತೈದು ಕೋಟಿ ಆರ್ಡರ್ ಈ ಕಂಪನಿಗೆ ಸಿಕ್ಕಿದೆ. ಹಾಗಾಗಿ ಒಳ್ಳೆ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ ಇವತ್ತು. ಇದು ಕೂಡ ಎರಡ್ ಸಾವಿರದ ಮುನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು, five hundred percent almost maximum performance ನೋಡಬಹುದು. ಜಸ್ಟ್ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಿದ್ರೆ ಈ ರಿಸ್ಕ್ ಬಗ್ಗೆ ಗೊತ್ತಿರೋದಿಲ್ಲ. ಸೊ ರಿಸ್ಕ್ ಅನ್ನು ಕೂಡ ತಿಳ್ಕೊಂಡು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಜಸ್ಟ್ ಒನ್ ಇಯರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿದೆ ಅಂತ ಇನ್ವೆಸ್ಟ್ ಮಾಡಿದ್ರೆ ಕರೆಕ್ಷನ್ ಆದ್ರೆ ಐವತ್ತು ಅರವತ್ತು ಪರ್ಸೆಂಟ್ ಈಸಿಯಾಗಿ ಡೌನ್ ಕೂಡ ಆಗ್ತವೆ ಸ್ಟಾಕ್ಗಳು. Next one ninety seven communications ಅಥವಾ ಪೇಟಿಎಂ ಇವತ್ತು one point nine two percent positive performance ಕಂಡು ಬಂದಿದೆ. ಇಲ್ಲೂ ಕೂಡ ನೋಡಬಹುದು, ಕೊನೆಯಲ್ಲಿ ಸ್ಪೈಕ್ ಕಂಡು ಬಂದಿದೆ. ಹಾಗಂತ ಇದೇನು ಎಂ ಎಸ್ ಸಿ I ಇಂಡೆಕ್ಸ್ಗೆ ಜಾಯ್ನ್ ಆಗಿಲ್ಲ, ತಪ್ಪು ತಿಳ್ಕೊಳ್ಬೇಡಿ. ಸ್ಟಾಕ್ ಅಲ್ಲಿ ರ್ಯಾಲಿ ಬಂದಿದೆ ಅಷ್ಟೇ. ಬಟ್ ಈ ರ್ಯಾಲಿಯನ್ನು ನೋಡಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ರಿಸ್ಕಿ ಸ್ಟಾಕ್, ಸದ್ಯದ ಮಟ್ಟಿಗೆ ಸ್ಟ್ರಗಲ್ ಮಾಡ್ತಿರುವಂತಹ ಕಂಪನಿ.
Next I R E D ನಲ್ಲಿ ಇವತ್ತು ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಲ್ಲೂ ಕೂಡ ಓಪನಿಂಗ್ ಚೆನ್ನಾಗಿತ್ತು, ಅದರ ನಂತರ ಡೌನ್ ಆಯಿತು, ಮತ್ತೆ ಸ್ವಲ್ಪ ರಿಕವರಿಯನ್ನ ಮಾಡ್ತು, ಕೊನೆಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಈ company M S C I index ಗೆ ಇನ್ಕ್ಲೂಡ್ ಆಗಿದೆ. ಮೇ ಬಿ ಅದು ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ಗೆ ಕೊನೆಯಲ್ಲಿ ಕಾರಣ ಆಗಿರ್ಬೋದು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು I R E D ನಲ್ಲಿ ಕಂಡು ಬಂದಿದೆ. ನೆಕ್ಸ್ಟ್ ವಿ ಬಿ ಎಲ್ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದ್ದಾವೆ, ಸ್ಟಾಕ್ ಡೌನ್ ಆಗ್ತಿದೆ ಅಂತ. ನಾವು ಫೈವ್ ಡೇಸ್ ಅಥವಾ sorry first five days performance ನೋಡಿದ್ರೆ ಆರು ಪರ್ಸೆಂಟ್ ಡೌನ್ ಇದೆ. ಹಾಗೆ ಒನ್ ಮಂತ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈಗಲೂ ಕೂಡ ಆಲ್ಮೋಸ್ಟ್ ಹತ್ತು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಇದರ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಎಂಟು ಪರ್ಸೆಂಟ್ ಡೌನ್ ಇದೆ. ಇದು ಏನೇನು ಅಲ್ಲ ಕರೆಕ್ಷನ್. ಸೊ ಇಷ್ಟಕ್ಕೆ ನೀವು ಭಯಪಟ್ಟರೆ ಖಂಡಿತ ಮಾರ್ಕೆಟ್ ಅಲ್ಲಿ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಇಪ್ಪತ್ತು, ಮೂವತ್ತು, ನಲ್ವತ್ತು ಪರ್ಸೆಂಟ್ ಕರೆಕ್ಷನ್ ಆದಂತ ಸ್ಟಾಕ್ಗಳು ಇದಾವೆ. ಒಳ್ಳೆ ಸ್ಟಾಕ್ಗಳು ಕೂಡ ಇಪ್ಪತ್ತು ಮೂವತ್ತು ಪರ್ಸೆಂಟ್ ಕರೆಕ್ಷನ್ ಆಗುತ್ತೆ. ಸೊ ನೀವು ಇಲ್ಲೇ ನೋಡ್ಬೋದು, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೆಪ್ಟೆಂಬರ್ ಅಲ್ಲಿ ಈ ಸ್ಟಾಕ್ ಯಾವ ರೀತಿ ಡೌನ್ ಆಗಿತ್ತು ಅಂತ ಅರೌಂಡ್ ಹತ್ತು ಪರ್ಸೆಂಟ್. ಇಲ್ಲಿ ನಮಗೆ ಚಾರ್ಟ್ ಅಲ್ಲಿ ಹತ್ತು ಪರ್ಸೆಂಟ್ ಅನ್ನುತ್ತೆ, ಆದ್ರೆ ಆಕ್ಚುಯಲ್ ಆಗಿ ಹದಿನೈದು ಪರ್ಸೆಂಟ್ ಇರುತ್ತೆ. ಸೊ ಆ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ. ಚಾರ್ಟ್ ಅಲ್ಲಿ ನಮಗೆ ಪ್ರಾಪರ್ ಆಗಿ ಗೊತ್ತಾಗೋದಿಲ್ಲ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ hundred and ten percent returns ಇದೆ ಈಗಲೂ ಕೂಡ. ಸೊ ಏಳೆಂಟು ಪರ್ಸೆಂಟ್ ಡೌನ್ ಫಾಲ್ ಏನೇನು ಅಲ್ಲ. ಈ ಸ್ಟಾಕ್ಗಳಲ್ಲಿ ನಾವು ಇಪ್ಪತ್ತು ಪರ್ಸೆಂಟ್ ಕರೆಕ್ಷನ್ ಬಂದ್ರು ಕೂಡ ಭಯ ಪಡುವಂತ ಸ್ಟಾಕ್ಗಳಲ್ಲ. ಬಟ್ ಇಪ್ಪತ್ತು ಪರ್ಸೆಂಟ್ ಬಂತು ಅಂದ್ರೆ ಅದು ಒಂದು ನಮಗೆ ಅಪರ್ಚುನಿಟಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿಕ್ಕೆ. ಹಾಗೆ ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಒನ್ ತೌಸಂಡ್ ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ ಫೈವ್ ಇಯರ್ಸ್ ಅಲ್ಲಿ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ ನೋಡಬಹುದು, ಎರಡ್ ಸಾವಿರ ಪರ್ಸೆಂಟ್ ರಿಟರ್ನ್ಸ್ ಇದೆ. ಸೊ ಸ್ಟಡಿ ಮಾಡಬಹುದು. ಐದತ್ತು ಪರ್ಸೆಂಟ್ ಡೌನ್ ಫಾಲ್ಗೆ ಭಯ ಪಡುವಂತದ್ದೇನಿಲ್ಲ, ಯಾಕಂದ್ರೆ ಯಾವುದೇ ರೀತಿಯ ನ್ಯೂಸ್ ಏನಿಲ್ಲ, ಮಾಮೂಲಿ ನಾರ್ಮಲ್ ಕರೆಕ್ಷನ್ ಕಂಡು ಬಂದಿದೆ ಅಷ್ಟೇ. ಯೂಶಲಿ ಒಳ್ಳೆ ಪರ್ಫಾರ್ಮೆನ್ಸ್ ನಂತರ ಒಂದಷ್ಟು ಪ್ರಾಫಿಟ್ ಬುಕಿಂಗ್ ಬರುತ್ತೆ, ಆ ರೀತಿ ನಾರ್ಮಲ್ ಪರ್ಫಾರ್ಮೆನ್ಸ್ ಅಷ್ಟೇ. ಅದನ್ನ ಬಿಟ್ಟರೆ ಬೇರೆ ಯಾವುದು ಪರ್ಟಿಕ್ಯುಲರ್ ನ್ಯೂಸ್ ಅಂತೂ ಕಂಪನಿಗೆ ಸಂಬಂಧಪಟ್ಟಂತೆ ಇಲ್ಲ. ಜೊತೆಗೆ ಈಗ ಬೇಸಿಗೆ ಶುರುವಾಗುತ್ತೆ, ಕಂಪನಿಯ ಬಿಸ್ನೆಸ್ ಇಂಪ್ರೂವ್ ಆಗುವಂತ ಸಮಯ ಈಗ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಹಾಗೆ ಬಿಸ್ನೆಸ್ ಇಂಪ್ರೂವ್ ಆಯ್ತು ಅಂದ ತಕ್ಷಣ ರ್ಯಾಲಿ ಬರುತ್ತೆ ಅಂತ ಏನಲ್ಲ, ರ್ಯಾಲಿ ಯಾವತ್ತೋ ಒಂದಿನ ಬರುತ್ತೆ, ಅದು ಯಾವಾಗ ಅಂತ ಯಾರಿಗೂ ಗೊತ್ತಿರೋದಿಲ್ಲ. Next K P I green ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದಾವೆ. ಇವತ್ತು ಫೈವ್ ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಎಸ್ಪೆಷಲಿ ಬೋನಸ್ ನ ನಂತರ ಬೋನಸ್ ಕ್ರೆಡಿಟ್ ಆಗಿಲ್ಲ ಅಂತ ಕೆಲವು ಪ್ರಶ್ನೆಗಳು, ಪ್ರೈಸ್ ಅಡ್ಜಸ್ಟ್ ಆಗಿಲ್ಲ ಅಂತ ಕೆಲವು, ಮತ್ತೆ ಇನ್ನೊಂದಷ್ಟು ಓಡ್ ನಂಬರ್ಸ್ ಅನ್ನ ಇಟ್ಕೊಂಡಿದ್ದಂತ share holders. So company one is to two ರೇಷಿಯೋದಲ್ಲಿ bonus ಅನ್ನ ಅನೌನ್ಸ್ ಮಾಡ್ತು. ಅಂದ್ರೆ ಎರಡು ಶೇರುಗಳಿದ್ರೆ ಒಂದು ಶೇರು ಬೋನಸ್ ಆಗಿ ಕೊಡ್ತೀವಿ ಅಂತ. ಕೆಲವರು ಫಾರ್ ಎಕ್ಸಾಂಪಲ್ ಹನ್ನೊಂದು ಶೇರುಗಳನ್ನ ಇಟ್ಕೊಂಡಿರೋದು. ಸ್ವಂತ ಕಡೆ ಏನಾಗುತ್ತೆ, ಒಂದು ಅಡಿಷನಲ್ ಶೇರ್ ಬರೋದಿಲ್ಲ. ಕೆಲವು ಸಲ ಕಂಪನಿಗಳು ಕ್ಯಾಶ್ ಅಡ್ಜಸ್ಟ್ಮೆಂಟ್ ಮಾಡ್ತವೆ, ಕೆಲವು ಸಲ ಮಾಡೋದಿಲ್ಲ. ಕ್ಲಿಯರ್ ಆಗಿ ಬೋನಸ್ ಅನೌನ್ಸ್ ಮಾಡಿದಾಗ್ಲೇ ಕೊಟ್ಟಿರುತ್ತವೆ ಕ್ಲಾರಿಟಿ ಬಗ್ಗೆ, ಕ್ಯಾಶ್ ಅಡ್ಜಸ್ಟ್ಮೆಂಟ್ ಇದೆಯಾ ಇಲ್ವಾ ಅಂತ. ಸೊ ಅದನ್ನ ನೀವು ನೋಡ್ಬೇಕಾಗತ್ತೆ. ಇನ್ ಕೇಸ್ ಕ್ಯಾಶ್ ಅಡ್ಜಸ್ಟ್ಮೆಂಟ್ ಇದ್ರೆ ನಿಮ್ಮ ಅಕೌಂಟ್ಗೆ ಅಮೌಂಟ್ ಬರುತ್ತೆ, ಹೇಗೆ ಡಿವಿಡೆಂಡ್ ಕ್ರೆಡಿಟ್ ಆಗುತ್ತೋ ಹಾಗೆ. ಕ್ಯಾಶ್ ಅಡ್ಜಸ್ಟ್ಮೆಂಟ್ ಇಲ್ಲ ಅಂತಂದ್ರೆ ಏನು ಬರೋದಿಲ್ಲ, ಬಂದಿರೋ ಶೇರ್ ಅಷ್ಟೇ. ಹಾಗಾಗಿ ಬೋನಸ್ ಅನ್ನ ಅನೌನ್ಸ್ ಮಾಡಿದಾಗ ಯಾವ ರೇಷಿಯೋದಲ್ಲಿ ಅನೌನ್ಸ್ ಮಾಡಿದೆ ಆ ರೇಷಿಯೋ ಇಟ್ಕೊಳ್ಳೋದು ಬೆಟರು. ಫಾರ್ ಎಕ್ಸಾಂಪಲ್, ಈ ಕಂಪನಿ ಒನ್ is to two ರೇಷಿಯೋದಲ್ಲಿ bonus ಅನ್ನು ಅನೌನ್ಸ್ ಮಾಡಿತ್ತು, ನಿಮ್ಮ ಹತ್ರ ಹನ್ನೊಂದು ಶೇರ್ ಇದೆ ಅಂತಂದ್ರೆ ಒಂದ್ ಶೇರನ್ನ ತಗೊಂಡು ಹನ್ನೆರಡು ಮಾಡ್ಕೊಳ್ಳೋದು, ಅಥವಾ ಒಂದ್ ಶೇರನ್ನ ಮಾರಾಟ ಮಾಡಿ ಹತ್ತು ಇಳ್ ಇಟ್ಕೊಳ್ಳೋದು. ಈ ರೀತಿ ರೇಷಿಯೋದಲ್ಲೇ ಇಟ್ಕೊಂಡ್ರೆ ಬೆಟರು. ಕೆಲವು ಸಲ ಕಂಪನಿಗಳು ಕ್ಯಾಶ್ ಅಡ್ಜಸ್ಟ್ಮೆಂಟ್ ಮಾಡೋದಿಲ್ಲ, ಕೆಲವು ಸಲ ಮಾಡ್ತವೆ. ಬಟ್ ಇದರಲ್ಲಿ ಯಾವ ರೀತಿ ಬಂದಿದೆ ಅನ್ನೋದನ್ನ ನೀವು ಒಂದ್ಸಲ ನೋಡ್ಕೊಳ್ಬೋದು ಎಕ್ಸ್ಚೇಂಜ್ಗೆ ಹೋಗಿ ಫೈಲಿಂಗ್ ಅನ್ನ.
ನೆಕ್ಸ್ಟ್ ಸ್ವಾನ್ ಎನರ್ಜಿ ಇವತ್ತು ನಾಲ್ಕು ಪರ್ಸೆಂಟ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಅದಕ್ಕೆ ಕಾರಣ ನೋಡಬಹುದು, ಕಂಪನಿ ಮೂರು ಸಾವಿರ ಕೋಟಿ ಕ್ಯೂ ಐ ಪಿ ಮೂಲಕ ಫಂಡ್ ರೈಸ್ ಅನ್ನ ಮಾಡುವಂತ ಡಿಸಿಷನ್ ತಗೊಂಡಿದೆ. ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಈ ಕಂಪನಿ ಇತ್ತೀಚೆಗೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. Next C G Power and Industrial Solutions ಇವತ್ತು ನಾಲ್ಕೂವರೆ ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಾರಣ ಕಂಪನಿಯ ಪ್ಲಾನ್ಗೆ ಸರ್ಕಾರ ಅಪ್ರೂವಲ್ ಕೊಟ್ಟಿದೆ. ಅಂದ್ರೆ ಗುಜರಾತ್ ಅಲ್ಲಿ ಕಂಪನಿ ಚಿಪ್ಗೆ ಸಂಬಂಧಪಟ್ಟಂತ ಪ್ಲಾಂಟ್ ಅನ್ನ ಸ್ಥಾಪನೆ ಮಾಡ್ಲಿಕ್ಕೆ ಪ್ಲಾನ್ ಮಾಡಿತ್ತು, ಅದಕ್ಕೆ ಅಪ್ರೂವಲ್ ಸಿಕ್ಕಿದೆ. ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕಂಡು ಬಂದಿದೆ, ನೋಡಬಹುದು. ನೆಕ್ಸ್ಟ್ ಸ್ಟಾಕ್ ಬೋರೋಸಿಲ್ ರಿನ್ಯೂವಬಲ್ಸ್ ಇವತ್ತು ಮೂರು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಎಸ್ಪೆಷಲಿ ಕೊನೆಯಲ್ಲಿ ಒಂದು ಸ್ಪೈಕ್ ಕಂಡು ಬಂದಿದೆ. ಇದಕ್ಕೆ ಕಾರಣ ಸರ್ಕಾರದ ಒಂದು ನಿರ್ಧಾರ. ಯಾಕಂದ್ರೆ ಮೂರು ಗಂಟೆಗೆ ಕ್ಯಾಬಿನೆಟ್ ಮೀಟಿಂಗ್ ನ ಬ್ರೀಫಿಂಗ್ ಇತ್ತು ಮೀಡಿಯಾಗೆ. ಅಲ್ಲಿ ಕೆಲವೊಂದು ಅನೌನ್ಸ್ಮೆಂಟ್ ಗಳನ್ನ ಮಾಡಿದ್ದಾರೆ ಇವತ್ತು ಕ್ಯಾಬಿನೆಟ್ ಅಲ್ಲಿ ತಗೊಂಡಂತ ನಿರ್ಧಾರಗಳ ಬಗ್ಗೆ. ಹಾಗಾಗಿ ಆ ಔಟ್ಕಮ್ ಬಂದ ತಕ್ಷಣ ಸ್ಟಾಕ್ ಅಲ್ಲಿ ರ್ಯಾಲಿ ಕಂಡು ಬಂದಿದೆ. ಸೋಲಾರ್ ಸೆಲ್ಸ್ ಅಂಡ್ ಮಾಡ್ಯೂಲ್ಸ್ ಗೆ ಸಂಬಂಧಪಟ್ಟಂತೆ ನಿರ್ಧಾರವನ್ನು ತಗೊಂಡಿದೆ. Locally made solar cells and modules ಅನ್ನೇ ಬಳಸಬೇಕು ಸೋಲಾರ್ ಪ್ಲಾಂಟ್ಸ್ ಗಳಲ್ಲಿ ಅನ್ನುವಂತ ನಿರ್ಧಾರವನ್ನ ಸರ್ಕಾರ ತಗೊಂಡಿದೆ ಇವತ್ತಿನ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ. ಹಾಗಾಗಿ ಬೋರೋಸಿಲ್ ರಿನ್ಯೂವಬಲ್ಸ್ ಅಲ್ಲಿ ಈ ರೀತಿ ರ್ಯಾಲಿ ಕೂಡ ಕಂಡು ಬಂದಿದೆ. ಇನ್ನು ಯಾವೆಲ್ಲ ಸ್ಟಾಕ್ ಗಳು ಸೋಲಾರ್ ಸೆಲ್ಸ್ ಹಾಗೂ ಮಾಡ್ಯೂಲ್ಸ್ ಅಲ್ಲಿ ಕೆಲಸ ಮಾಡ್ತಾವೋ ಆ ಸ್ಟಾಕ್ ಗಳಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿರುವಂತಹ ಸಾಧ್ಯತೆ ಇದೆ. ಇವತ್ತು ಅವುಗಳನ್ನು ಕೂಡ ನೋಡಬಹುದು. ಯಾಕಂದ್ರೆ ಈ ಕಂಪನಿ ಕೂಡ ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಹಾಗಾಗಿ ಒಳ್ಳೆ ರಿಯಾಕ್ಷನ್ ಕೊನೆಯಲ್ಲಿ ಇವತ್ತು ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಇದನ್ನ ಸ್ಟಡಿ ಮಾಡಬಹುದು. ಹಾಗೆ ಸೋಲಾರ್ ಸೆಲ್ಸ್ ಹಾಗೂ ರಿನ್ಯೂವಬಲ್ಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳನ್ನು ಕೂಡ ಸ್ಟಡಿ ಮಾಡಬಹುದು. ನಾನು ಈಗಾಗಲೇ ಈ ಹಿಂದೆ ಇದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಪ್ಲೇ ಲಿಸ್ಟ್ ಅಲ್ಲಿ ಅವೈಲಬಲ್ ಇದೆ, ಅದನ್ನ ಹುಡುಕೊಂಡು ನೋಡಬಹುದು. ಸೊ ನೀವು ಸರ್ಚ್ ಮಾಡುವಾಗ ರಿನ್ಯೂವಬಲ್ ಎನರ್ಜಿ ಸ್ಟಾಕ್ಸ್ ಮುಂದಕ್ಕೆ stock market kannada ವಿಡಿಯೋ ಅಂತ ಟೈಪ್ ಮಾಡಿದ್ರೆ ನಮ್ಮ ವಿಡಿಯೋಗಳು ಸಿಗುತ್ತೆ. ನೆಕ್ಸ್ಟ್ ಪೇಂಟ್ ಸೆಕ್ಟರ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಆಲ್ಮೋಸ್ಟ್ ನಾಲ್ಕೈದು ದಿನದಿಂದ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದ್ವು ಈ ಸ್ಟಾಕ್ಗಳು. ಇವತ್ತು ಕೂಡ ಓಪನಿಂಗ್ ಏನ್ ಅಂತ ಚೆನ್ನಾಗಿರ್ಲಿಲ್ಲ, ಡೌನ್ ಅಲ್ಲೇ ಓಪನ್ ಆಯ್ತು. ಅದರ ನಂತರ ಕೂಡ ಡೌನ್ ಆಗಿದ್ದು ಮತ್ತೆ ಒಳ್ಳೆ ರಿಕವರಿಯನ್ನ ಮಾಡಿದ್ವು. ಎಸ್ಪೆಷಲಿ ಎಲ್ರಿಗೂ ಕೂಡ ಅಂದ್ರೆ ಪೇಂಟ್ ಬಿಸ್ನೆಸ್ ಅಲ್ಲಿ ಇರುವಂತಹ ಕಂಪನಿಗಳಿಗೆ ಎಲ್ಗೂ ಎಲ್ಲವಕ್ಕೂ ಕೂಡ ಒಂದು ಪ್ರೆಷರ್ ಇದೆ ಈಗ. ಏನಪ್ಪಾ ಅಂತಂದ್ರೆ ಬಿರ್ಲಾ ಗ್ರೂಪ್ ಇಂದ ಬಿರ್ಲಾ ಓಪಸ್ ಲಾಂಚ್ ಆಗಿರೋದು. ಹಾಗೆ ಆ ಕಾರಣಕ್ಕೆ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ಯಾಕಂದ್ರೆ ದೊಡ್ಡ ಗ್ರೂಪ್ ಅದು ಕೂಡ ಕಾಂಪಿಟೇಷನ್ ಜಾಸ್ತಿ ಆದ್ರೆ ಮಾರ್ಜಿನ್ಸ್ ಮೇಲೆ ಎಫೆಕ್ಟ್ ಆಗುತ್ತೆ. ಯಾಕಂದ್ರೆ ಕಾಂಪಿಟೇಷನ್ ಆಗಿದೆ ಅಂತಂದ್ರೆ ಕಂಪನಿಗಳು ಡಿಸ್ಕೌಂಟ್ ಅಲ್ಲಿ ಮಾರಾಟ ಮಾಡಬೇಕಾಗುತ್ತೆ. ಸೊ ಡಿಸ್ಕೌಂಟ್ ಅಲ್ಲಿ ಕೊಟ್ರೆ ಅಬ್ವಿಯಸ್ಲಿ ಪ್ರಾಫಿಟಬಿಲಿಟಿ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಮಾರ್ಜಿನ್ಸ್ ಡೌನ್ ಆಗುತ್ತೆ. ಸೊ ಮಾರ್ಜಿನಲ್ ಪ್ರೆಷರ್ಸ್ ಈ ಕಂಪನಿಗಳ ಮೇಲಿದೆ. ಹಾಗಾಗಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡ್ತಿದ್ದು. ಇವತ್ತು ಇದರಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಹಲವಾರು ಸ್ಟಾಕ್ಗಳಲ್ಲಿ. ಬರ್ಜರ್ ಪೇಂಟ್ಸ್ ಅಲ್ಲಂತೂ ಹತ್ತು ಪರ್ಸೆಂಟ್ ರ್ಯಾಲಿ ಇವತ್ತು ಕಂಡು ಬಂದಿದೆ. ಏಷ್ಯನ್ ಪೇಂಟ್ಸ್ ಅಲ್ಲಿ one point two percent positive ಇದೆ. ಗ್ರಾಸಿಮ್ ಅರೌಂಡ್ ಒನ್ ಪರ್ಸೆಂಟ್ ಇದೆ. ಇಂಡಿಗೋ ಡೌನ್ ಅಲ್ಲಿ ಇದೆ. ಹಾಗೂ ಅಕ್ಸೋನೋಬೆಲ್ ಕೂಡ ಡೌನ್ ಅಲ್ಲಿ ಇದೆ. ಕನ್ಸೈ ನೆರೋಲ್ಯಾಕ್ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಸಿರ್ಕಾ ಪೇಂಟ್ಸ್ ಕೂಡ ಹತ್ತತ್ರ ಒನ್ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.